ಈಗ ನಿಮ್ಮದು ಬಿಲ್ಲವ ಮುಖಂಡರನ್ನ ಗೆಲ್ಲಿಸಬೇಕು ಅನ್ನೋ ಏನು ಒಂದು ಕರೆ ಕೊಟ್ಟಿದ್ರು, ಅದು ತುಂಬಾ ವಿವಾದಕ್ಕೆ ಕಾರಣವಾಯಿತು. ಅದರ ಯಾಕೆ ಆ ಒಂದು ಹೇಳಿಕೆ ಅದಕ್ಕೆ?
ನೋಡಿ, ಮೊನ್ನೆ ಮುಲ್ಕಿಯಲ್ಲಿ ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲದ ಒಂದು ಬೆಳ್ಳಿ ಹಬ್ಬ ಸಂಭ್ರಮ ಆಯಿತು. ಆ ಸಂಭ್ರಮದಲ್ಲಿ ನಾನು ಮಾತಾಡಿದೆ. ನನ್ನ ಉದ್ದೇಶ ಇದ್ದದ್ದು ಇಷ್ಟೇ. ಒಂದು ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಅಧ್ಯಕ್ಷರು ಅಲ್ಲಿದ್ದರು, ಇನ್ನೊಂದು ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಲ್ಲಿದ್ದರು. ಇವತ್ತು ಇವರು ದೊಡ್ಡ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ, ದೊಡ್ಡ ದೊಡ್ಡ ಅವರಿಗೆ ಅಭಿನಂದನೆ ಮಾಡಿದ್ದೇನೆ, ಇವರಿಗೆ ಧನ್ಯವಾದ ಕೊಟ್ಟಿದ್ದೇವೆ, ಅವರಿಗೆ ಪುರಸ್ಕಾರ ಮಾಡಿದ್ದೇವೆ ಅಂತ ಹೇಳ್ತಾರೆ. ಆದರೆ ನೀವೊಂದು ಬಿಲ್ಲವ ಸಂಘಟನೆಯಾಗಿ ಬಿಲ್ಲವರಿಗೆ ಏನು ಮಾಡಿದ್ದೀರಿ ಅಂತ ನನ್ನಲ್ಲಿ ಪ್ರಶ್ನೆ ಅವರಿಗೆ ಇದ್ದದ್ದು. ಯಾರು ಇಬ್ಬರು ನಾಯಕರಲ್ಲಿದ್ದರು, ಅಧ್ಯಕ್ಷರಿದ್ದರು, ಅವರಿಗೆ ನಾನು ಪ್ರಶ್ನೆ ಮಾಡಿದ್ದೆ. ಇಡೀ ನನ್ನ ಭಾಷಣವನ್ನು ತಾವು ಕೇಳಬೇಕು. ನೀವು ಬಿಲ್ಲವ ಸಮುದಾಯಕ್ಕೆ ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲ ಅಂತ ಹೇಳಿಕೊಂಡು, ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಅಂತ ಹೇಳಿಕೊಂಡು ಸಮುದಾಯಕ್ಕೆ ಏನು ಮಾಡಿದ್ದೀರಿ? ಬಿಲ್ಲವ ಸಮುದಾಯದಲ್ಲಿ ರಾಜ್ಯಕ್ಕೆ ಪ್ರಾ ಪ್ರಾಶಸ್ತ್ಯ ಸಿಕ್ಕಲಿಲ್ಲ, ಅದು ಇದು ಅಂತ ನೀವು ಏನು ಮಾಡಿದ್ದೀರಿ ಅವರಿಗೆ? ಅಥವಾ ಒಬ್ಬ ನೀವು ಸ ದೊಡ್ಡ ದೊಡ್ಡ ಸಮಾವೇಶ ಮಾಡಿದ ಕೂಡಲೇ ಬಿಲ್ಲವರಿಗೆ ಅದು ಮುಟ್ಟುವುದಿಲ್ಲ. ಇವತ್ತು ಕಟ್ಟ ಕಡೆಯ ವ್ಯಕ್ತಿಗೆ ನೀವು ಏನು ನಿಮ್ಮ ವತಿಯಿಂದ, ನಿಮ್ಮ ಮಹಾಮಂಡಲದಿಂದ, ನಿಮ್ಮ ಬಿಲ್ಲವರ ಯೂನಿಯನ್ನಿಂದ ಏನು ಸಿಕ್ಕಿದೆ ಅಂತ ನಾನು ಪ್ರಶ್ನೆ. ನನ್ನ ಇಡೀ ಭಾಷಣ ಆ ಇಬ್ಬರು ನಾಯಕರಿಗಾಗಿತ್ತು. ನಾನು ಎಲ್ಲಿಯೂ ನೀವು ಬಿಲ್ಲವರು ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಎಷ್ಟು ನೀವು ಅವರಿಗೆ ಆರ್ಥಿಕ ಮತ್ತು ನೈತಿಕ ಬೆಂಬಲ ಕೊಟ್ಟಿದ್ದೀರಿ, ಈ ರೀತಿ ನಾನು ಮಾತಾಡಿಕೊಂಡು ಹೋಗುವಾಗ ಸತೀಶ್ ಕುಂಪಲ್ ಹೆಸರು ತೆಗೆದೆ, ಸುನಿಲ್ ಕುಮಾರ್ ಹೆಸರು ತೆಗೆದೆ, ನನ್ನ ಹೆಸರು ತೆಗೆ ನಾನು ಹೇಳಿದೆ, ಸ್ಪರ್ಧೆ ಮಾಡಿದ್ದೆ. ನೀವು ಎಷ್ಟು ನಮಗೆ ನೈತಿಕ ಬೆಂಬಲವನ್ನು ನಿಮ್ಮ ಸಂಘಟನೆ ಕೊಟ್ಟಿದೆ? ನಾನು ನನ್ನ ಸಂಘಟನೆಗೆ ನಾನು ಪ್ರಶ್ನೆ ಮಾಡಬೇಕಾದದ್ದು ಅನಿವಾರ್ಯತೆ ಇತ್ತು, ಅವತ್ತು ಮಾಡಿದ್ದೇನೆ. ಹಾಗೆ ಮಾತಾಡುವಾಗ ಬೆಳ್ತಂಗಡಿ ರಕ್ಷಿತ್ ಶಿವರಾಮಿದ್ದ ಹೆಸರು ಬಂತು.
ಶಿವರಾಮ್
ಅದರಲ್ಲಿಯೂ ನಾನು ಅವರಿಗೆ ನೀವು ಯಾಕೆ ಓಟು ಓಟಿಗೆ ಬೆಂಬಲ ಕೊಟ್ಟಿಲ್ಲ, ಅವರಿಗೆ ನೀವು ಅವರಿಗೆ ಓಟ್ ಹಾಕ್ಬೇಕಂತ ಯಾಕೆ ಎಲ್ಲಿಯೂ ಹೇಳಲಿಲ್ಲ, ಎಲ್ಲಿಯೂ ಹೇಳಿಲ್ಲ. ಯಾಕೆಂತ ಹೇಳಿದ್ರೆ ಹರೇ ಹರೀಶ್ ಪೂಂಜ ಮತ್ತು ನಾನು ಸ ಇಬ್ಬರು ಅಣ್ಣ ತಮ್ಮಂದಿರುವಾಗಿ ಇರುವವರು. ಇವತ್ತು ಏನೇನು ತಿರುಚಿ ಅದನ್ನು ಕೆಲವು ವಿಘ್ನ ಸಂತೋಷಿಗಳು ಯಾವ್ಯಾವ ರೀತಿಯಲ್ಲಿ ಅದನ್ನು ಕೊಂಡೋಗಿದ್ದಾರೆ. ನನ್ನ ಉದ್ದೇಶ ಇಷ್ಟೇ, ಯಾವುದೇ ಜಾತಿಯ ಸಂಘಟನೆಗಳು ಆ ಜಾತಿಯ ಅಭ್ಯುದಯಕ್ಕೆ ಕೆಲಸ ಮಾಡಬೇಕು. ನೀವೆಷ್ಟು ಕೆಲಸ ಮಾಡಿದ್ದೀರಿ ಅಂತ ನನ್ನ ಇಡೀ ಭಾಷಣದ ಉದ್ದಕ್ಕೂ ನಾನು ಅವರಿಗೆ ಪ್ರಶ್ನೆ ಮಾಡಿದ್ದು. ಇನ್ನೊಂದು ಅವಕ ಅಲ್ಲಿ ಸಂದರ್ಭದಲ್ಲಿ ನಾನು ಕೇಳಿದ್ದೇನೆ, ನಾನು ಭಾಷಣ ಮಾಡುವುದಿಲ್ಲ ಅಂತ ಹೇಳಿದ್ದೇನೆ ಗಂಗಾಧರಣ್ಣ, ಇವತ್ತು ನನಗೆ ಭಾಷಣ ಕೊಡಬೇಡಿ ಅಂತ ಹೇಳಿದ್ದೇನೆ, ಕೊಟ್ಟರೆ ನಾನು ಏನು ಮಾತಾಡಿ ನಿಮಗೆ ತೊಂದರೆ ಆದಿತ್ತು ಹೇಳಿದ್ದೇನೆ ಸಹ ನಾನಲ್ಲಿ ಹೇಳಿದ್ದೇನೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಇವತ್ತು ನನಗೆ ನನ್ನ ಚುನಾವಣೆಯಲ್ಲಿ ಎರಡೂ ಚುನಾವಣೆಗಳಲ್ಲಿ ನನಗೆ ಆರ್ಥಿಕವಾಗಿ ಮತ್ತು ನೈತಿಕವಾಗಿ ಬೆಂಬಲ ಕೊಟ್ಟಂತ ಎಲ್ಲ ಸಮುದಾಯದ ಜನ, ಇವತ್ತು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬಂಟ, ಬಿಲ್ಲವ, ದೇವಾಡಿಗ, ಶೆಟ್ಟಿಗ, ಪ್ರತಿಯೊಂದು ಕುಲ ಪ್ರತಿಯೊಬ್ಬರು ನನಗೆ ಬೆಂಬಲ ಕೊಟ್ಟದ್ದರಿಂದ ನಾನು ಗೆದ್ದಿದ್ದೇನೆ. ಆದ್ದರಿಂದ ಬಿಲ್ಲವ ಸಂಘಟನೆ ನೀವು ಇರುವುದು ಬಿಲ್ಲವರ ಕೆಲಸ ಮಾಡಲಿಕ್ಕೆ ಏನು ನೈತಿಕ ಮತ್ತು ಆರ್ಥಿಕ ಬೆಂಬಲ ಕೊಟ್ಟಿದ್ದೀರಿ ಆ ಪ್ರಶ್ನೆಯನ್ನು ಕೇಳಿದ್ದೇನೆ ಬಿಟ್ಟು ಯಾರಿಗೂ ನೀವು ಓಟ್ ಹಾಕಬೇಕು, ಯಾರಿಗೂ ಬೆಂಬಲ ಮಾಡಬೇಕು ಅಂತ ನಾನು ಹೇಳಿಲ್ಲ.
thank
ಈಗ ಮುಂದಿನ ಚುನಾವಣೆಯಲ್ಲಿ ಏನ್ ಹೇಳ್ತೀರಿ ಸರ್?
ಮುಂದಿನ ಚುನಾವಣೆಯಲ್ಲಿ ನಾನೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಒಬ್ಬ ಸ್ವಯಂ ಸೇವಕ, ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಅಪ್ರತಿಮ ಒಬ್ಬ ಕೆಲಸಗಾರ, ಸೇವಕ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಗೆಲ್ಲಿಸುವುದೇ ನನ್ನ ಮುಂದಿನ ಗುರಿ.
ಯಾರಿಗೆ ಬೇಕಾದ್ರೆ ಟಿಕೆಟ್.
ಯಾರಿಗೂ ಬೇಕಾದ್ರೂ ಸಿಕ್ಕಲಿ, ಯಾರಿಗೂ ಬೇಕಾದ್ರೂ ಸಿಕ್ಕಲಿ, ಗೆಲ್ಲಿಸುವುದೇ ನನ್ನ ಗುರಿ.
Thank you.
Thank you sir.